Yathindra ಅವರ ಹೇಳಿಕೆ ಬಗ್ಗೆ ಸರ್, ಸೆಟಲ್ ವಿಚಾರ ಅದು, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು ಐದು ವರ್ಷ ಮುಂದುವರಿಬೇಕು ಅಂತ ಮೆಸೇಜ್ ಕೊಟ್ಟಿದ್ದಾರೆ ಹೈಕಮಾಂಡ್ ಅವರು ಅಂತ ಹೇಳಿಕೆ ಗೊಂದಲ ಸೃಷ್ಟಿ ಆಗ್ತಿದೆಯಾ ಅಂತ.
ನೋಡಿ, ಅವರು ವೈಯಕ್ತಿಕವಾಗಿ ಅವ್ರು ಹೇಳಿದ್ದಾರೆ. ನಾವು ಯಾರ ಮೇಲೆ ಡಿಪೆಂಡ್ ಆಗಿದ್ದೀವಿ? ನಾವು ಹೈಕಮಾಂಡ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಪದೇ ಪದೇ ನಾವು ಹೇಳ್ತಾನೆ ಇದ್ದೀವಿ ಹೈಕಮಾಂಡ್. ಈಗ ನೀವು ಕೇಳ್ತೀರಪ್ಪ, ಒಪ್ಪಂದ ಆಗಿದೆಯಾ, ಯಾರು ಹೇಳಿದ್ದು ಒಪ್ಪಂದ ಆಗಿದೆ ಅಂತ? ಅವ್ರು ಏನಾರ ಹೈಕಮಾಂಡ್ನವ್ರು ಹೇಳಿದಾರ?
ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ ಸರ್,
ಅಲ್ಲ, ಶಿವಕುಮಾರ್ ಅವ್ರ ಪಾಪ ಅವರು ಅವ್ರ ಅಭಿಪ್ರಾಯ, ಅವರು ಅವ್ರಿಗೆ ಗೊತ್ತಿರೋ ವಿಚಾರ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಅವರು ಒಳಗಡೆ ಇದ್ದವರು, ನಾವೆಲ್ಲ ಹೊರಗಡೆ ಇದ್ದವರು. ನಮಗೆ ಅಲ್ಲೇನು ನಡೆದಿದೆ ನಮ್ಗೆ ನಮ್ಮನ್ನು ಕೇಳಿದ್ರೆ ನಾವೇನು ಹೇಳಬೇಕು? ಹೌದಪ್ಪ, ನಮಗೇನು ಆ ವಿಷಯದ ಬಗ್ಗೆ ಮಾಹಿತಿಗಳಿಲ್ಲ ಅಂತಲೇ ಹೇಳ್ತೀವಿ ನಾವು. ಮಾಹಿತಿ ಇದ್ದರೆ ಹೇಳ್ಬೋದು, ನಿಮ್ಮ ಹತ್ರ ಶೇರ್ ಮಾಡ್ಬೋದು. ಆದರೆ ಅಲ್ಲಿ ಏನು ನಡೆದಿದೆ ಅನ್ನೋದು ಅವ್ರುಗಳಿಗೆ, ಮುಖ್ಯಮಂತ್ರಿಗಳಿಗೆ, ಶಿವಕುಮಾರ್ ಅವ್ರಿಗೆ ಅಷ್ಟೇ ಗೊತ್ತು, ಮತ್ತು ಹೈಕಮಾಂಡಿಗೆ ಗೊತ್ತು. ಹೈಕಮಾಂಡ್ ಸುಮ್ಮನೆ ಇದ್ದಾರೆ ಅಂತ ಅಂದಾಗ ನಾವೇನು ಅಂದ್ಕೊಳ್ಬೇಕು? ಏನು ಆಗಿಲ್ಲಪ್ಪ ಅಂತ ಅಂದ್ಕೋಬೇಕು. ಆಗಿದ್ದರೆ ಹೇಳ್ಬೋದು ಅವರು, ಅಥವಾ ಕ್ರಮ ತಗೋಬೋದು. ಈಗ ಅವರು ಅದನ್ನೇನೂ ಹೇಳದೆ ಹೈಕಮಾಂಡು ತೀರ್ಮಾನ ಮಾಡದೆ ನಮ್ಗಳನ್ನು ಕೇಳಿದ್ರೆ ನಾವು ಹೇಳೋ ಸ್ಥಿತಿಯಲ್ಲಿ ಇರೋದಿಲ್ಲ.
ಈ ಥರ ಹೇಳಿಕೆಗಳು ಗೊಂದಲಕ್ಕೆ.
ಗೊಂದಲಕ್ಕೆ ಹೈಕಮಾಂಡ್ ನಡೆನೇ ಕಾರಣ ಆಗ್ತಿದೆ ಅಂತ ಸರ್. ಈ ಈ ಗೊಂದಲಕ್ಕೆ ಹೈಕಮಾಂಡ್ ನಡೆನೇ ಕಾರಣ ಆಗ್ತಿದೆ ಅಂತ
ಸಾರಿ, ಅಲ್ಲ, ಹೈಕಮಾಂಡು ಅವ್ರಿಗೆ ಗೊತ್ತಿದೆ ಯಾವಾಗ ಏನು ಮಾಡಬೇಕು ಅಂತ ಗೊತ್ತಿದೆ ಅವ್ರಿಗೆ.
ಮೌನ, ಹೈಕಮಾಂಡ್ ಮೌನ.
ಇಂಥ ಸನ್ನಿವೇಶಗಳನ್ನು ಭಾಳಷ್ಟು ನೋಡಿದ್ದಾರೆ ಅವರು. ಎ I C ಸಿನವರು ಅನೇಕ ರಾಜ್ಯಗಳಲ್ಲಿ ಇಂಥ ಸನ್ನಿವೇಶ ಬಂದಾಗ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಮಾಡ್ತಾರೆ. ಅದಕ್ಕೆ ನಾವು ಯಾವಾಗಲೂ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಏನೇ ಇಂಥ ಸಂದರ್ಭ ಬಂದರೆ ನಾವು ಹೈಕಮಾಂಡ್ ಕಡೆ ತೋರಿಸ್ತೀವಿ. ಹೈಕಮಾಂಡ್ ತೀರ್ಮಾನ ಆಗದೆ ಇಲ್ಲೇನೂ ಆಗೋದಿಲ್ಲ. ಹೈಕಮಾಂಡ್ ಅಂತಿಮ ತೀರ್ಮಾನ ಅವ್ರದ್ದು ವಿನಃ ನಾವುಗಳ್ಯಾರು ಅನೇಕ ಜನ ಸ್ಟೇಟ್ಮೆಂಟ್ಗಳು ಕೊಡ್ಬೋದು, ಆ ಸ್ಟೇಟ್ಮೆಂಟಿಗೆ ಅಷ್ಟೇ ಸೀಮಿತ ಆಗುತ್ತೆ. ಆದರೆ ತೀರ್ಮಾನ ಆಗೋದು ಹೈಕಮಾಂಡಲ್ಲಿ.
ಸರ್. ಬೇರೆ ಬೇರೆ ರಾಜ್ಯದಲ್ಲಿ ಇದೇ ರೀತಿಯ ವಾತಾವರಣ ಸೃಷ್ಟಿಯಾದಾಗ ಅಲ್ಲಿ ಅಧಿಕಾರವನ್ನು ಕಾಂಗ್ರೆಸ್ ಕಳ್ಕೊಳ್ಬೇಕಾದ ಬಂತು. ಇಲ್ಲೂ ಕೂಡ ಅಧಿಕಾರದಲ್ಲಿದ್ದೀರಿ, ಈ ರೀತಿಯಾಗಿ ಮುಂದುವರ್ಸ್ಕೊಂಡು ಹೋದ್ರೆ ಜನರು ಯಾವ ರೀತಿ ವಿಶ್ವಾಸ ಇಡ್ತಾರೆ ಅಂತ ಕಾಂಗ್ರೆಸ್ ಪಕ್ಷ?
ನೋಡಿ, ಅದು ಕೂಡ ಹೈಕಮಾಂಡ್ ಅವ್ರಿಗೆ ಗೊತ್ತಿದೆ ಅಲ್ವಾ? ಅದು ಕೂಡ ಇಂಥ ಸನ್ನಿವೇಶ ಹೇಗಿರಬೇಕು ಅನ್ನೋದನ್ನು ಕೂಡ ಅವರು ಗಮನಿಸಿರ್ತಾರೆ. ಅದನ್ನು ಅವ್ರು ಅವರೇ ಮಾ ಅವರೇ ನಿರ್ಧಾರ ಮಾಡಬೇಕು. ನಾವ್ಯಾರು ಕೂಡ ನಿರ್ಧಾರ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಒಂದು ಸ್ಪಷ್ಟ ಸಂದೇಶ ಬರೋವರೆಗೂ ಹಿಂಗೆ ಮುಂದುವರಿಯುತ್ತೆ.
ಇಲ್ಲ, ಈಗ ಈಗ ಈಗೇನಿದೆ ಅಲ್ಲೂ ಅವರು ಗಮನಿಸಿದ್ದಾರೆ. ಗಮನಿಸಿ ಯಾವಾಗ ತೀರ್ಮಾನ ತಗೋಬೇಕೋ ಆವಾಗ ತಗೊಳ್ತಾರೆ.
ಕರೆ ಬರುತ್ತೆ ಅಂತಲೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ sir, C M D C M ಇಬ್ಬರಿಗೆ.
ಅದೇ ನಾ ಹೇಳಿದ್ನಲ್ಲ, ಯಾಕೆ ಕರೆ ಬರುತ್ತೆ? ಹೈಕಮಾಂಡ್ನವರು ಕರೆ ಬರಬೇಕು, ಬೇರೆ ಯಾರು ಕರೆ ಬಂದರೆ ಏನು ಉಪಯೋಗ ಇಲ್ಲ. ಹೈಕಮಾಂಡ್ನವ್ರು ಕರೆ ಬಂದ್ರೇ ಎಲ್ಲ ಇತ್ಯರ್ಥ ಆಗೋದು.
ಸರಿ ಸರ್.